ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಪುದೀನ ಬ್ಲ್ಯಾಕ್ ಟೀ ಮಾಡ್ತಾಯಿದ್ದೀನಿ. ಇದನ್ನು ಕುಡಿಯೋದ್ರಿಂದ ವೆಯ್ಟ್ ಲೆಸ್ ಆಗ್ತಾರೆ. ಅದಕ್ಕಾಗಿ ಒಂದು ಕಂಟಿನ್ಯೂಸ್ ಆಗಿ ಒನ್ ಮಂತ್ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಚಪಾತಿ ಮತ್ತು ಕಡಲೆಕಾಳು ತರಕಾರಿ ಹಾಕಿ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಚಪಾತಿಗೆ ನಾನಿವಾಗ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿ ಸಾಫ್ಟಾಗಿ ಕಲಿಸ್ಕೋಬೇಕಾಗಿರುತ್ತೆ. ಕ್ಲೀನಾಗಿ ಕಲಿಸ್ಕೊಂಡು ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಎತ್ತಿಡಿ. ಆಯಿತು, ತುಂಬ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಹತ್ತರಿಂದ ಹದಿನೈದು ನಿಮಿಷ ಎತ್ಕೊಳ್ಳಿ ಎತ್ತಿಡಿ. ಅದಾದಮೇಲೆ ತರಕಾರಿಯನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಯಾವುದು ಅವೈಬಲ್ ಇರುತ್ತೆ ನಿಮ್ಮ ಹತ್ರ ತರಕಾರಿಗಳು ಅದನ್ನು ಹಾಕ್ಬೋದು. ತರಕಾರಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಡಿ. ನಿಮ್ಮ ಹತ್ರ ಯಾವ ತರಕಾರಿ ಇದ್ದರೂ ಪರವಾಗಿಲ್ಲ. ನಾನು ಕ್ಯಾರೆಟ್ ಮತ್ತು ಬೀನೀಸ್, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಚೆನ್ನಾಗಾಗುತ್ತೆ ತುಂಬ ಗ್ರೇವಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆಲ್ಲ. ಎಲ್ಲ ಹೊಗಳ್ತಾರೆ ನಿಮ್ಮನ್ನು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ತರಕಾರಿನ ಕಟ್ ಮಾಡಿಕೊಂಡು, ಕಾಳಿದೆಯಲ್ಲ ರಾತ್ರಿಯೇ ನೆನೆಸಿಟ್ಟಿರಬೇಕು ಅದು ಕಾಳನ್ನು. ಅವಾಗಿಂದ ಅವಾಗ ಮಾಡೋಕ್ಕಾಗಲ್ಲ. ಈಗ ಬೆಳಗ್ಗೆ ಮಾಡ್ತೀನಿ ಅಂದರೆ ರಾತ್ರಿ ನೆನೆಸ್ಬೇಕು, ಸಂಜೆ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ನೆನೆಸಿಟ್ಟಿರಬೇಕು. ಅದಾದಮೇಲೆ ಇದೆಲ್ಲ ತರಕಾರಿ ಕಟ್ಟಾಯಿತು. ಇದಕ್ಕೆ ಬೇಕಾಗಿರೋದಂದರೆ ಈರುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಎರಡು ಅಥವಾ ಮೂರು ಹಾಕ್ಕೊಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ, ಬೇರೆ ಏನೂ ಬೇಡ. ನಿಮಗೆ ಟೊಮೊಟೊ ಬೇಕು ಅಂದರೆ ಒಂದನ್ನು ಕಟ್ ಮಾಡಿ ಹಾಗೆ ಒಗ್ಗರಣೆ ಹಾಕೋಬೋದು. ಇದನ್ನಿಷ್ಟನ್ನು ರುಬ್ಕೋಬೇಕು ಇವಾಗ. ಇದ್ರ ಜೊತೆ ಚಕ್ಕೆ, ಲವಂಗ ಹಾಕೋಬೇಕು. ಕಾಳು ನೋಡಿ ರಾತ್ರಿ ನೆನೆಸಿ ಹಾಕಿದ್ದೀನಿ ಅಷ್ಟೇ. ಚಕ್ಕೆ ಲವಂಗ ಒಂದು ಮೂರು ಚಕ್ಕೆ, ಒಂದು ಮೂರು ಒಂದೇ ಒಂದು ಇಂಚಷ್ಟು ಚಕ್ಕೆ, ಒಂದು ಮೂರು ಲವಂಗ ಹಾಕ್ಕೊಳ್ಳಿ. ಅದಾದಮೇಲೆ ಕುಕ್ಕರ್ ಇಡಿ. ಕುಕ್ಕರಲ್ಲೇ ಮಾಡೋದು ನಾನು. ಕುಕ್ಕರಲ್ಲಿ ಎಣ್ಣೆ ಹಾಕಿ ಅದಕ್ಕೆ ನಾವು ರುಬ್ಬಿರ್ತೀವಲ್ಲ ಆ ಮಸಾಲೆ ಹಾಕಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ ತಕ್ಷಣ ನಾವು ಚೆನ್ನಾಗಿ ಕೈ ಆಡಿಸಿ ಫ್ರೈ ಮಾಡ್ಕೊಳ್ಳಿ. ಅದಾದಕ್ಕೆ ಒಂದು ಅರ್ಧ ಟೀ ಸ್ಪೂನು ಅಚ್ಚ ಖಾರದ ಪುಡಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋಬೇಕು. ಮತ್ತು ನೆನೆಸಿರೋ ಕಾಳಿದೆಯಲ್ಲ, ಅದು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ತರಕಾರಿ ಕೂಡ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಇದನ್ನಷ್ಟನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಸ್ವಲ್ಪ ನೀರು, ಮಸಾಲೆ ರುಬ್ಬಿರ್ತೀವಲ್ಲ ಅದೇ ನೀರಿದ್ದರೆ ಅದೇ ನೀರು ಹಾಕಿ ಎಷ್ಟು ಬೇಕು ಗ್ರೇವಿ ನಿಮಗೆ ಅಷ್ಟು ಮಾಡ್ಕೋಬೋದು. ಚಪಾತಿ, ದೋಸೆ, ಇಡ್ಲಿ, ಪರೋಟ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಆಯಿತು. ಅದನ್ನು ಕುಕ್ಕರು ವಿಸಿಲ್ ಬರ್ಸೋಕೆ ಇಡ್ತೀನಿ. ಎರಡು ಮೂರು ವಿಸಿಲ್ ಬಂದರೆ ಸಾಕು ಅಷ್ಟೇ. ಈಗ ಚಪಾತಿ ಮಾಡ್ಕೊಳ್ಳೋದು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದೊಂಥರ ಪರೋಟ ಥರ ಇರುತ್ತೆ. ಯಾರಿಗೆಲ್ಲ ಚಪಾತಿ ಲಟ್ಟಿಸೋಕೆ ಬರಲ್ಲ, ನಾನು ಲಟ್ಟಿಸುವಾಗ ರೌಂಡ್ ಶೇಪ್ ಬರಲ್ಲ ಅನ್ನೋರಿಗೆ ಈ ಥರ ಮಾಡಿ. ನೀವು ಯಾವುದೇ ಥರ ಲಟ್ಟಿಸಿದ್ರೂ ರೌಂಡ್ ಶೇಪ್ ಬರುತ್ತೆ. ಆದರೆ ಚಪಾತಿ ಅಂತೂ ಸಾಫ್ಟಾಗಿ ಮೆತ್ಕೊಂಡಿರಬೇಕು. ನೋಡಿ, ಒಂದು ಪೀಸು ಉದ್ದುದ್ದ ಕಟ್ ಮಾಡಿ ಅದನ್ನು ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಸವರ್ಬಿಟ್ಟು ಇವಾಗ ರೌಂಡು ರೌಂಡಾಗಿ ಮಾಡ್ಕೋಬೇಕು. ಅದನ್ನು ರೌಂಡಾಗಿ ಮಾಡಿ ಮಾಡಿ ಇಟ್ಕೊಳ್ಳಿ. ಆಯಿತು. ಈ ಥರ ಮಾಡೋದ್ರಿಂದ ನೀವು ಯಾವುದೇ ಥರ ಲಟ್ಟಿಸಿದ್ರೂ ರೌಂಡ್ ಶೇಪ್ ಮಾತ್ರ ಬರುತ್ತೆ, ಚೆನ್ನಾಗಿರುತ್ತೆ ತುಂಬಾ. ಅದಾದಮೇಲೆ ಲೇಯರ್ ಲೇಯರ್ ಕೂಡ ಬರುತ್ತೆ ಎಣ್ಣೆ ಜಾಸ್ತಿ ಹಾಕಿ ಮಾಡೋದ್ರಿಂದ. ನಾನು ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ನೋಡಿ, ಇವಾಗ ನಾನು ಲಟ್ಟಿಸ್ತೀನಿ. ಯಾವುದೇ ಥರ ಲಟ್ಟಿಸಿದ್ರು ರೌಂಡ್ ಶೇಪ್ ಬರುತ್ತೆ. ಹೀಗೆ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ಯಾರು ನೋಡೋದೇ ಇಲ್ಲ ಅಂತೀರಾ, ನೋಡಿದ್ರು ಸಬ್ಸ್ಕ್ರೈಬು ಆಗಲ್ಲ, ಲೈಕು ಕೊಡಲ್ಲ ಅಂತೀರಾ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ, ನಮಗೂ ಒಂದು ಚಾನ್ಸ್ ಕೊಡಿ.
ಇದನ್ನು ಚಪಾತಿನ ತವಾದಲ್ಲಿ ಹಾಕಿ ಬೇಯಿಸ್ಕೋಬೇಕು. ಎಣ್ಣೆ ನಾನು ಹಾಕ್ತೀನಿ, ಬೇಕು ಅಂದರೆ ನೀವು ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಎಣ್ಣೆ ನಾನು ಹಾಕ್ತಾಯಿದ್ದೀನಿ. ಇದು ಪರೋಟ ಅಲ್ವಾ, ಹಾಗಾಗಿ ಎಣ್ಣೆ ಹಾಕಲೇಬೇಕಾಗುತ್ತೆ. ಈಗ ಬೇಗ ಬೇಗ ನಾನು ಅಲ್ಲಿಂದನೇ ಲಟ್ಟಿಸಿ ಲಟ್ಟಿಸಿ ಒಂದೊಂದಾಗಿ ಒಂದೊಂದಾಗಿ ನಾನು ಚಪಾತಿ ಹಾಕ್ತಾಯಿದ್ದೀನಿ, ಬೇಗ ಆಗಲಿ ಅಂತ. ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರೂ ಆಮೇಲೆ ಕೇಳ್ತಾರೆ ಮನೆಯವರು, ಏನು ಕೆಲಸ ಇದೆ ಮನೇಲಿ ಅಂತಾರೆ. ಕೆಲಸ ಏನಿದೆ ಅಂತ ನಮಗೆ ಮಾತ್ರ ಗೊತ್ತು, ಎಷ್ಟು ಕೆಲಸ ಇದೆ ಅಂತ, ಎಷ್ಟು ಫಾಸ್ಟಾಗಿ ಮಾಡಬೇಕು. ಬೆಳಗ್ಗೆ ಟೈಮಂತೂ ಎಷ್ಟು ಟೈಮ್ ಇದ್ದರೂ ಕಡಿಮೆನೇ ಅನಿಸುತ್ತೆ ನಮಗೆ, ಅಷ್ಟು ಕೆಲಸ ಇರುತ್ತೆ. ಆಮೇಲೆ ನಮಗೆ ಬಂದು ಕೇಳ್ತಾರೆ, ಮನೇಲಿ ತಾನೇ ಇರ್ತೀಯ ಆರಾಮಾಗಿ, ಏನು ಕೆಲಸ ಇರುತ್ತೆ ಅಂತ ಕೇಳ್ತಾರೆ. ಅದು ಕೆಲಸ ಮಾಡಿದವ್ರಿಗೆ ಗೊತ್ತಾಗುತ್ತೆ ಅಲ್ವಾ, ನಿಜನಾ ಅಲ್ವಾ? ಕಮೆಂಟ್ ಮೂಲಕ ತಿಳಿಸಿ ನನಗೆ. ಈಗ ಚಪಾತಿ ಎಲ್ಲ ರೆಡಿ ಆಯಿತು ನನಗೆ. ಈಗ ಬೇರೆಯವ್ರ ಥರ ನಾನು ಅದು ಮಾಡು ಇದು ಮಾಡು, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಎಲ್ಲ ನಾವು ಇಷ್ಟು ಮಾಡ್ಕೊಳ್ಳೋದೇ ಜಾಸ್ತಿ ಅಂತ ಅನಿಸುತ್ತೆ. ಇರೋರು ದುಡ್ಡಿರೋರು ಅದು ಮಾಡಿ ಇದು ಮಾಡಿ ಅಂತೆಲ್ಲ ಹೇಳ್ತಾರೆ. ಬಟ್ ಅದೆಲ್ಲ ತರಿಸ್ಕೊಳ್ಳೋ ಅಷ್ಟು ಇದಿರಲ್ಲ. ಅದನ್ನು ವೀಡಿಯೋಗೋಸ್ಕರನೂ ತೋರ್ಸೋಕ್ಕೆ ನನಗಾಗಲ್ಲ. ಮನೆಗೆ ನಾವು ಏನು ಮಾಡ್ಕೋತೀವಿ, ನಿಮ್ಗೆ ಏನು ಒಳ್ಳೆ ಡಿಶ್ ಇರುತ್ತೆ, ನಿಮ್ಗೆ ಏನು ತೋರಿಸ್ಬೇಕು ಅದನ್ನು ಮಾತ್ರ ನಾವು ತೋರಿಸ್ತೀವಿ ಅಷ್ಟೇ. ಈ ಕುಕ್ಕರ್ ಓಪನ್ ಮಾಡ್ತೀನಿ. ಓಪನ್ ಮಾಡಿದೆ ನೋಡಿ ನೀವೇ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗ್ರೇವಿ. ಸ್ಮೆಲ್ ಅಂತೂ ಮನೆಯೆಲ್ಲ ಹರಡ್ಕೊಂಡಿದೆ, ಅರೋಮಾ ತುಂಬಾ ಚೆನ್ನಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ನಿಮ್ಮನ್ನು ಎಷ್ಟೊಂದು ಹೊಗಳ್ತಾರೆ ಅಂದರೆ ಗ್ರೇವಿ ಮತ್ತು ಚಪಾತಿಗೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು ರೀ.